ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರನ್ನು ನಾವು ನಂಬಿ ನಡೀತಾ ಇದ್ದೀವಿ. ಬಾಬಾ ನಮ್ಮ ಜೀವನ ಪ್ರವೇಶ ಮಾಡಿದ್ದಾರೆ ಅಂದರೆ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ತರಬೇಕು ಅಂತಲೇ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಅಂದರೆ ಖಂಡಿತ ನಾವು ಮಾಡುವ ಕೆಲಸದಲ್ಲಿ, ಕೇಳಿಸಿಕೊಳ್ಳುವ ಶಬ್ದಗಳಲ್ಲಿ, ನೋಡುವ ನೋಟದ ಮೂಲಕ ಅವರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಂದೇಶಗಳನ್ನು ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಅವರು ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ, ಹಾಗೆ ಒಳ್ಳೆಯ ದಾರಿಯಲ್ಲಿ ಸಾಗಲಿಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ನಮ್ಮ ಪುಣ್ಯ ವೃದ್ಧಿ ಆಗ್ತಾ ಇದೆ. ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸಿಕೊಳ್ಳುವಲ್ಲಿ ನಮಗೆ ಈ ರೀತಿಯಾಗಿ ಕೂಡ ಬಾಬಾ ಸಹಾಯ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಬಾಬಾರವರ ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ, ಸಂದೇಶಗಳನ್ನು ಕೇಳ್ತಾ ಇದ್ದೀವಿ. ಇದರಿಂದ ಮನಃ ಪರಿವರ್ತನೆಗೊಂಡು ನಾವು ಒಳ್ಳೆಯ ರೀತಿಯಲ್ಲಿ ಒಂದು ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡ್ವಿ, ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದೀವಿ, ಸೇವೆ ದಾನ ಧರ್ಮಗಳನ್ನು ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ನಮ್ಮ ಜೀವನವನ್ನು ಬದಲಾಯಿಸ್ಕೊಂಡಿದ್ದೀವಿ ಅಂದರೆ ಅದು ಕೂಡ ಬಾಬಾರವರ ಪೂರ್ವ ನಿರ್ಧಾರಿತ ಯೋಜನೆಯೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ನಾವು ಈ ರೀತಿಯಾಗಿ ಈ ವಿಡಿಯೋಗಳನ್ನು, ಈ ಸಂದೇಶಗಳನ್ನು ಕೇಳುವುದರ ಮೂಲಕ ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡಿದ್ದೀವಿ. ನಮ್ಮ ಜೀವನದಲ್ಲಿ ಏನೇ ಒಂದು ಬದಲಾವಣೆ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಒಂದು ಬಲವಾದ ಕಾರಣವಿದ್ದೇ ಇರುತ್ತೆ ಸ್ನೇಹಿತರೆ. ಎಲ್ಲವೂ ಇಲ್ಲಿ ನಮ್ಮ ಕರ್ಮಕ್ಕನುಸಾರವಾಗಿಯೇ ಪೂರ್ವ ನಿರ್ಧಾರಿತ, ಇಲ್ಲ ಅಂತಲ್ಲ. ಆದರೆ ನಾವು ಗುರುವಿನ ಪಾದಗಳಲ್ಲಿ ಶರಣಾದಾಗ ಏನಾಗುತ್ತೆ ಅಂದರೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ತಪ್ಪ್ಯಾವುದು ಸರಿಯಾವುದು ಅನ್ನುವ ತಿಳುವಳಿಕೆಯೊಂದಿಗೆ ನಮ್ಮ ಜೀವನ, ನಮ್ಮ ಭವಿಷ್ಯ ರೂಪುಗೊಳ್ಳುತ್ತೆ ಸ್ನೇಹಿತರೆ. ಅದಕ್ಕಾಗಿಯೇ ನಮ್ಮ ಜೀವನದಲ್ಲಿ ನಮಗೆ ಒಬ್ಬ ಗುರುವಿನ ಅವಶ್ಯಕತೆ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾವ ಜನ್ಮದ ಸುಕೃತ ಫಲವೇ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಾವು ಈ ರೀತಿಯಾಗಿ ಬದಲಾವಣೆಯನ್ನು ಹೊಂದಿ ನಮ್ಮ ಜೀವನವನ್ನು, ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಿಕ್ಕೆ ನಮಗೆ ಸಹಾಯವಾಗಿದೆ. ಇದು ಕೂಡ ಪೂರ್ವ ನಿರ್ಧಾರಿತ, ಹಾಗೆ ನಮ್ಮ ಸುಕೃತ ಪುಣ್ಯದ ಫಲವೂ ಆಗಿದೆ ಸ್ನೇಹಿತರೆ. ಅಂದರೆ ಕೆಲವೊಂದು ಸಾರಿ ನಾವು ಎಲ್ಲೇ ಇರ್ಬೋದು, ಹೇಗೆ ಇರ್ಬೋದು, ಏನೇ ಕೆಲಸ ಮಾಡ್ತಾ ಇರ್ಬೋದು, ಇದ್ದಕ್ಕಿದ್ದ ಹಾಗೆ ನಮ್ಮ ಗಮನ ಬಾಬಾರವರ ಮೇಲೆ ಬಿತ್ತು, ಇಲ್ಲವೇ ಯಾರೋ ಬಂದು ಬಾಬಾರವರ ಫೋಟೋವನ್ನು, ಮೂರ್ತಿಯನ್ನು ಕೊಟ್ಟರು, ಇಲ್ಲವೇ ಅವರ ಸಂದೇಶಗಳನ್ನು ಕೇಳಿ ನಾವು ಬದಲಾವಣೆ ಹೊಂದಿದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಬಾಬಾರವರು ನಮ್ಮನ್ನು ಅವರ ಕಡೆ ಆಕರ್ಷಣೆ ಮಾಡ್ತಾ ಇದ್ದಾರೆ ಅನ್ನುವ ಸೂಚನೆ ಆಗಿದೆ ಸ್ನೇಹಿತರೆ. ಬಾಬಾ ನಮಗೋಸ್ಕರ ಸಹಾಯ ಮಾಡಲಿಕ್ಕೆ ಈ ರೀತಿಯಾಗಿ ಸಂದೇಶ ಕೊಡ್ತಾ ಇದ್ದಾರೆ, ಈ ರೀತಿಯಾಗಿ ಸೂಚನೆಗಳನ್ನು ಕೊಟ್ಟು ಅವರ ಕಡೆ ನಮ್ಮನ್ನು ಆಕರ್ಷಣೆಗೊಳಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಅವರು ನಮ್ಮ ಮನದಲ್ಲಿ ನೆಲೆಯಾಗಲಿಕ್ಕೆ ಸಾಧ್ಯವಾಗಿದೆ ಸ್ನೇಹಿತರೆ. ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೀವಿ, ದಿನನಿತ್ಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಆದರೂ ಕೂಡ ಕಷ್ಟ, ದುಃಖ, ಸಮಸ್ಯೆಗಳು ಕಾಡ್ತಾನೆ ಇದ್ದಾವೆ. ಯಾವಾಗಪ್ಪ ಈ ಸಮಸ್ಯೆಗಳಿಂದ ಪರಿಹಾರ ಸಿಗತ್ತೆ? ನಾನು ಮಾಡಿದ ಕರ್ಮನೇ ಮುಗಿತಾ ಇಲ್ವಾ? ಹಾಗಾದರೆ ಯಾವಾಗಪ್ಪ ನನಗೆ ಒಳ್ಳೆಯ ದಿನಗಳು ಶುರುವಾಗ್ತವೆ? ಹೀಗೆ ಆದರೆ ನನ್ನ ಜೀವನ ಹೇಗೆ, ಮುಂದೆ ಹೇಗೆ, ಮಕ್ಕಳ ಜೀವನ ಹೇಗೆ? ನಾವು ಸದಾ ಕೆಲವೊಮ್ಮೆ ಯೋಚಿಸ್ತೀವಿ ಅಲ್ವಾ ಸ್ನೇಹಿತರೆ? ಈ ಮನಸ್ಥಿತಿಯೊಂದಿಗೆ ನಾವು ಸಾಕ್ತಾನೆ ಇದ್ದೀವಿ. ಬಾಬಾರವರಲ್ಲಿ ನಾವು ದೃಢವಾದ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ ಅಂದರೆ ಮೊದಲು ನಾವು ಈ ಯೋಚಿಸುವ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಬಾಬಾರವರ ಮೇಲೆ ನಂಬಿಕೆ ಇಟ್ಟು ಬಾಬಾರವರ ಹತ್ತಿರನೇ ಹೋಗಿ ಈ ಪ್ರಶ್ನೆಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಬಾಬಾ, ನನ್ಗೆ ಯಾಕೆ ಹೀಗಾಗ್ತಾ ಇದೆ? ನನ್ನ ಮುಂದಿನ ಜೀವನದ ಗತಿ ಏನು? ನನಗೆ ಯಾಕೆ ಜೀವನದಲ್ಲಿ ಇಷ್ಟೊಂದು ಸಮಸ್ಯೆಗಳಿದಾವೆ, ದುಃಖಗಳಿದಾವೆ? ಯಾಕೆ ನಾನು ಅನ್ಕೊಂಡಿದ್ದು ಒಂದು ನಡೀತಾ ಇಲ್ಲ? ಕರ್ಮಕ್ಕನುಸಾರವಾಗಿ ನನ್ನ ಜೀವನ ಕಷ್ಟ ದುಃಖಗಳನ್ನು ಅನುಭವಿಸ್ತಾ ಇದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಯಾಕೆ ಇಷ್ಟೊಂದು ಅತೀವ ನೋವು, ಅತೀವ ಸಂಕಟಗಳು, ಅತೀವ ಪರದಾಟ ನನ್ನ ಜೀವನದಲ್ಲಿದೆ? ಹೀಗೆ ಆದರೆ ನಾನು ದೃಢ ವಿಶ್ವಾಸದಿಂದ ಮುಂದೆ ಸಾಗೋದಾದರೆ ಹೇಗೆ ತಂದೆ ಅಂತ ಹೇಳಿ ನೀವು ಬಾಬಾರವರ ಪಾದಗಳಲ್ಲಿ ನಿಮ್ಮ ಪ್ರಶ್ನೆಯನ್ನು ಇಡಬೇಕಾಗತ್ತೆ ಸ್ನೇಹಿತರೆ. ಅದು ಕೂಡ ಒಂದು ಪ್ರಶಾಂತವಾದ ಮನಸ್ಸಿನೊಂದಿಗೆ ಪ್ರಶಾಂತವಾದ ಸಮಯದಲ್ಲೇ ನೀವು ಬಾಬಾರವರ ಪಾದಗಳಲ್ಲಿ ಈ ಪ್ರಶ್ನೆಗಳನ್ನು ಸಮರ್ಪಣೆ ಮಾಡಬೇಕು. ಆದರೆ ಯಾವಾಗ ನಾವು ಬಾಬಾರವರ ಹತ್ತಿರ ಈ ಪ್ರಶ್ನೆಗಳನ್ನು ಇಡಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇಡಬೇಕು. ಇಲ್ಲವೇ ಮಲಗುವ ಸಂದರ್ಭದಲ್ಲಿ ಕೂಡ ಮನಸ್ಸು ಆದಷ್ಟು ಮನೆ ಶಾಂತವಾಗಿರುತ್ತೆ, ಆ ಸಮಯದಲ್ಲೂ ಕೂಡ ಬಾಬಾರವರ ಪಾದಗಳಲ್ಲಿ ನಮ್ಮ ಈ ಪ್ರಾರ್ಥನೆನ ಸಮರ್ಪಣೆ ಮಾಡಬೇಕು. ಬಾಬಾ ನಮ್ಮ ಪ್ರಾರ್ಥನೆಯನ್ನ ಖಂಡಿತವಾಗಿ ಸ್ವೀಕರಿಸ್ತಾರೆ, ಆ ನಂಬಿಕೆ ನಮ್ಮಲ್ಲಿರಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಸ್ನಾನ ಮಾಡದಿದ್ರೂ ಪರವಾಗಿಲ್ಲ, ಹಾಸಿಗೆ ಮೇಲೆ ಕುಳಿತು ಮನಸ್ಸಲ್ಲೇ ನೀವು ಈ ಪ್ರಶ್ನೆಗಳನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡ್ರಿ. ಬಾಬಾ, ಯಾಕಪ್ಪ ಹೀಗೆ, ನನ್ನ ಜೀವನ ಹೀಗೆ ಆದರೆ ಮುಂದೆ ಹೇಗೆ? ನನ್ನ ಕರ್ಮಕ್ಕನುಸಾರವಾಗಿ ನನಗೆ ಈ ಕಷ್ಟ ದುಃಖಗಳು ಸಿಕ್ಕಿರ್ಬೋದು, ಆದರೆ ನಿನ್ನನ್ನು ನಂಬಿದ್ದೀನಿ, ಹಾಗಾದರೆ ನೀನು ನನ್ನನ್ನು ಕಾಪಾಡಲ್ವಾ? ನೀನು ನನಗೆ ಒಳ್ಳೆ ದಾರಿಯನ್ನು ತೋರಿಸಲ್ವಾ? ಈ ಕಷ್ಟ ದುಃಖ ಸಮಸ್ಯೆಗಳಿಂದ ನನ್ನನ್ನು ಪಾರ್ ಮಾಡಲ್ವಾ?
ಆ ನಂಬಿಕೆ ಇಟ್ಟೇ ನಾನು ನಿನ್ನಲ್ಲಿ ಶರಣಾಗಿದ್ದೀನಿ ತಂದೆ.
ನೀವೇ 11 ವಚನಗಳಲ್ಲಿ ಭರವಸೆ ಕೊಟ್ಟಿದ್ದೀರಾ. ನಿನ್ನ ಪಾಪಗಳು ನಿನ್ನ ತಪ್ಪುಗಳು ಏನೇ ಇದ್ರೂ ನಾನು ಕ್ಷಮಿಸ್ತೀನಿ, ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಶರಣಾಗು, ಖಂಡಿತವಾಗಿಯೂ ನಿನ್ನನ್ನು ನಾನು ಕ್ಷಮಿಸ್ತೀನಿ, ನಿನ್ನನ್ನು ಉದ್ಧರಿಸ್ತೀನಿ ಅಂತೇಳಿ ನೀವೇ ಭರವಸೆ ಕೊಟ್ಟಿದ್ದೀರಾ. ಆ ಭರವಸೆಯ ಮೇಲೆ ನಾನು ದೃಢವಾದ ನಂಬಿಕೆ ಇಟ್ಟು ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ. ನಿಮ್ಮ ಪಾದಗಳಲ್ಲಿ ನನ್ನ ತಪ್ಪುಗಳನ್ನು ಒಪ್ಸಿದ್ದೀನಿ. ನಾನು ಹಿಂದೆ ಮಾಡಿದ ತಪ್ಪುಗಳೇ ಆಗಿರ್ಬೋದು, ಹಾಗೆ ನಾನು ತಿಳಿದೋ ತಿಳಿಯದೋ ಮಾಡಿದ ತಪ್ಪುಗಳನ್ನೇ ಆಗಿರ್ಬೋದು, ಇಲ್ಲವೇ ಹಿಂದಿನ ಜನ್ಮದಲ್ಲಿ ನನಗೆ ಏನು ಮಾಡಿದ್ದೀನಿ ಅಂತ ಗೊತ್ತಿಲ್ಲ, ಆ ತಪ್ಪುಗಳಿಗೂ ಕೂಡ ನಾನು ಕ್ಷಮೆಯನ್ನು ಯಾಚಿಸಿದ್ದೀನಿ ಬಾಬಾ. ಇನ್ನು ಮುಂದಾದರೂ ನನ್ನ ಜೀವನದಲ್ಲಿ ಈ ಕಷ್ಟ ದುಃಖ ಸಮಸ್ಯೆಗಳನ್ನು ದೂರ ಮಾಡಿ ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ಕೊಂಡು ಒಂದು ಒಳ್ಳೆಯ ಭವಿಷ್ಯವನ್ನು ಕಾಣುವ ಯೋಗ ಯೋಗ್ಯತೆಯನ್ನು ಕೊಡ್ರಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಇದೇ ರೀತಿ ಕಷ್ಟಗಳು ದುಃಖಗಳು ಸಮಸ್ಯೆಗಳು ಆವರಿಸಿದ್ರೆ ನಾನು ಈ ಭೂಮಿ ಮೇಲೆ ಹುಟ್ಟಿದ್ದಕ್ಕೆ ಏನು ಕಾರಣ ಅನ್ನೋದೇ ನನಗೆ ತಿಳಿತಾ ಇಲ್ಲ ಬಾಬಾ. ಹಾಗಾಗಿ ನನ್ನ ಜೀವನದಲ್ಲಿರುವ ಈ ಕಷ್ಟ ದುಃಖ ಸಮಸ್ಯೆಗಳಿಂದ ನಾನೊಂದು ಪಾಠವನ್ನು ಕಲ್ತಿದ್ದೀನಿ. ಅದೇ ಪ್ರಕಾರ ನನ್ನ ವ್ಯಕ್ತಿತ್ವವನ್ನು ನನ್ನ ಗುಣ ಸ್ವಭಾವಗಳನ್ನು ಬದಲಾಯಿಸ್ಕೊಂಡಿದ್ದೀನಿ ಬಾಬಾ. ನಾನು ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ, ನನಗೆ ಏನಾದರೂ ಒಂದು ಒಳ್ಳೆಯ ದಾರಿಯನ್ನು ತೋರಿಸಿ ಅಂತ ಹೇಳಿ ನೀವು ವಿನಮ್ರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಪ್ರಾರ್ಥನೆಗೆ ಆ ದಯಾಮಯರಾದ ಕರುಣಾಮಯರಾದ ಆ ಪ್ರೇಮಮಯರಾದ ಸಾಯಿಯ ಮನಸ್ಸು ಕರಗದೇ ಇರೋದು ಸ್ನೇಹಿತರೆ, ಖಂಡಿತವಾಗಿಯೂ ಕರಗತ್ತೆ. ಜೀವನದಲ್ಲಿ ಬರೀ ಕಷ್ಟ ದುಃಖ ಸಮಸ್ಯೆಗಳೇ ಇದ್ದರೆ ನಾನು ಯಾವಾಗ ಒಂದು ಒಳ್ಳೆಯದನ್ನು ಪಡೆಯೋ ಯೋಚನೆ ಮಾಡೋದು? ಈ ಕಷ್ಟ ದುಃಖ ಸಮಸ್ಯೆಗಳು ನನಗೆ ಒಳ್ಳೆಯದನ್ನು ಯೋಚಿಸಲಿಕ್ಕೆ ಬಿಡ್ತಾ ಇಲ್ಲ, ಒಳ್ಳೆ ದಾರಿಯಲ್ಲಿ ಸಾಗಲಿಕ್ಕೆ ಬಿಡ್ತಾ ಇಲ್ಲ. ಏನಾದರೂ ಸಾಧನೆ ಮಾಡೋಣ ಅಂದರೆ ಈ ಕಷ್ಟ ದುಃಖ ಸಮಸ್ಯೆಗಳು ಈ ನೋವುಗಳು ನನಗೆ ಕಾಡಾಟ ಕೊಡ್ತಾ ಇದ್ದಾವೆ. ಹೀಗೆ ಇದ್ದರೆ ನನ್ನ ಜೀವನದಲ್ಲಿ ನಾನು ಒಳ್ಳೆಯದನ್ನು ಹುಡ್ಕೋದಾದರೂ ಹೇಗೆ, ಪಡೆಯೋದಾದರೂ ಹೇಗೆ? ಸದಾ ಈ ಚಿಂತೆ ಈ ಸಮಸ್ಯೆ ಈ ದುಃಖದಲ್ಲೇ ಮುಳುಗಿರ್ತೀನಿ ಬಾಬಾ. ಹಾಗಾಗಿ ನೀವೇ ನನಗೆ ಸಹಾಯ ಮಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸ್ರಿ.
ಇಂತಹ ಕಷ್ಟ ದುಃಖ ಸಮಸ್ಯೆಗಳೇ ನನ್ನ ಜೀವನದಲ್ಲಿ ತುಂಬಿದ್ರೆ ನಾನು ಯಾವಾಗ ನಿನ್ನ ಜೊತೆ ಒಂದಾಗೋದು? ಈ ಕಷ್ಟ ದುಃಖ ಸಮಸ್ಯೆಗಳು ನನ್ನ ಮೇಲೆ ಭರವಸೆ ಕಳ್ಕೊಳ್ಳೋ ಹಾಗೆ ಮಾಡ್ತವೆ, ಇನ್ನು ನಿನ್ನ ಮೇಲೆ ನಾನು ಭರವಸೆ ಇಡ್ಲಿಕ್ಕೆ ಹೇಗೆ ಸಾಧ್ಯ ಮಾಡ್ಕೊಡ್ತವೆ ಬಾಬಾ ಅಂತ ಪ್ರಾರ್ಥನೆ ಮಾಡ್ರಿ. ನಿನ್ನ ಭಕ್ತಿ ಮಾಡಲಿಕ್ಕೆ, ನಿನ್ನ ಜೊತೆ ನಾನು ಬೆರೀಲಿಕ್ಕೆ, ನಾನು ಸ್ಮರಣೆ ಮಾಡ್ತಾ ನಿನ್ನ ಜೊತೆ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಾನು ಸಾಗಬೇಕು ಅಂತ ನನಗೆ ತುಂಬ ಆಸೆ ಇದೆ. ಆದರೂ ಕೂಡ ಈ ಒತ್ತಡ, ಈ ಸಮಸ್ಯೆ, ಈ ಕಷ್ಟಗಳು, ಈ ದುಃಖಗಳು ಒಂದಲ್ಲ ಒಂದು ರೀತಿಯಲ್ಲಿ ನನ್ನನ್ನು ಹಿಂದಕ್ಕೆ ಸೆಳೀತಾ ಇದ್ದಾವೆ, ಭರವಸೆ ಕಳ್ಕೊಳ್ಳೋ ಹಾಗೆ ಮಾಡ್ತಾ ಇದ್ದೇವೆ ಬಾಬಾ. ಗುರುವೇ ನನ್ನನ್ನು ರಕ್ಷಿಸು ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಕೈ ಹಿಡಿದು ನನ್ನ ಜೀವನದಲ್ಲಿರುವ ಇಂಥ ಸಮಸ್ಯೆ ದುಃಖಗಳಿಂದ ನನ್ನನ್ನು ಪಾರು ಮಾಡಿ ಒಳ್ಳೆಯ ಜೀವನದತ್ತ ಒಳ್ಳೆಯ ಭವಿಷ್ಯದತ್ತ ಸಾಗಲಿಕ್ಕೆ ನನಗೆ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಸ್ವಲ್ಪನೂ ಅಹಂಕಾರ ಅಹಂ ಇಲ್ಲದೆ ವಿನಮ್ರ ಭಾವದಿಂದ ನೀವು ಬಾಬಾರವರ ಹತ್ರ ಈ ಪ್ರಶ್ನೆಗಳನ್ನು ಕೇಳಬೇಕು. ದಯಾಮಯನಾದ, ಕರುಣಾಮಯನಾದ, ಪ್ರೇಮಮಯಾದ ಸಾಯಿಯೇ, ಯಾಕಪ್ಪ ಇಷ್ಟು ದುಃಖಗಳು ನನ್ನ ಜೀವನದಲ್ಲಿ, ಯಾಕಪ್ಪ ಇಷ್ಟು ಕಷ್ಟಗಳು, ಯಾಕಪ್ಪ ಇಷ್ಟು ನೋವುಗಳಿಂದ ನನ್ನ ಜೀವನವನ್ನು ತುಂಬಿಸಿದ್ದೀರಾ ಅಂತೇಳಿ ನೀವು ಈ ರೀತಿಯಾಗಿ ಮಾತಾಡಬೇಕು ಬಾಬಾರವರ ಹತ್ರ. ಮಾತಾಡಿ ಒಂದು ಅವಿನಾಭಾವ ಸಂಬಂಧವನ್ನು ನೀವು ಬೆಳೆಸ್ಕೊಳ್ಬೇಕು. ಪ್ರತಿನಿತ್ಯ ನೀವು ಈ ರೀತಿ ಮಾತುಗಳನ್ನು ಹೇಳಬೇಕು. ಆ ಕಷ್ಟ ಸಮಸ್ಯೆಗಳೇ ನನ್ನ ಜೀವನದಲ್ಲಿದ್ದರೆ ನಾನು ಯಾವಾಗ ನಿಮ್ಮ ಜೊತೆ ಬೆರಿಬೇಕು, ಬೆರೆಯೋದು, ಯಾವಾಗ ನಿಮ್ಮ ನಾಮವನ್ನು ಶುಭ್ರವಾದ ಶುದ್ಧವಾದ ಮನಸ್ಸಿನಿಂದ ಆರಾಧನೆ ಮಾಡೋದು? ನಾನು ಎಷ್ಟೇ ಶುದ್ಧವಾದ ಶುಭ್ರವಾದ ಮನಸ್ಸಿನಿಂದ ನಿಮ್ಮನ್ನು ಆರಾಧನೆ ಮಾಡಬೇಕು ಅಂತ ಹೋದಾಗ್ಲೆಲ್ಲ ಅವೇ ಕಷ್ಟ ದುಃಖ ಸಮಸ್ಯೆಗಳು ನನ್ನನ್ನು ಹಿಂಸೆ ಮಾಡ್ತವೆ, ಬಾಧಿಸ್ತವೆ. ನನ್ನ ಮೇಲೆ ನನಗೆ ಭರವಸೆ ಕಳ್ಕೊಳ್ಳೋ ಹಾಗೆ ಮಾಡೋದ್ರ ಜೊತೆಗೆ ನಿಮ್ಮ ಮೇಲೆಯೂ ಭರವಸೆ ಇಲ್ಲದ ಹಾಗೆ ಕೆಲವು ಕ್ಷಣಗಳು ನನ್ನನ್ನು ಮಾಡಿಬಿಡ್ತವೆ ಬಾಬಾ ಅಂತೇಳಿ ಈ ರೀತಿಯಾಗಿ ನೀವು ಪ್ರಶ್ನೆಗಳನ್ನು ಕೇಳಬೇಕು, ಮಾತಾಡಬೇಕು. ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅವ್ರ ಇಚ್ಛೆ ಇಲ್ಲದೆ ಬಂದಿಲ್ಲ. ಬಾಬಾರವರ ಸಂದೇಶಗಳ ಮೂಲಕ ಆಗಿರ್ಬೋದು, ಇಲ್ಲ ಯಾರೋ ಹೇಳಿದ್ರು ಅಂತ ಆಗಿರ್ಬೋದು, ಇಲ್ಲ ಬಾಬಾರವರ ಮೂರ್ತಿ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಗೆ ಬಂತು ಅನ್ನೋ ಕಾರಣದಿಂದ ಆಗಿರ್ಬೋದು, ಇಲ್ಲ ಯಾರೋ ಶಿರಡಿಗೆ ಇದ್ದಕ್ಕಿದ್ದ ಹಾಗೆ ನಮ್ಮನ್ನ ಕರ್ಕೊಂಡು ಹೋದ್ರು ಅನ್ನೋ ಕಾರಣದಿಂದ ಆಗಿರ್ಬೋದು, ನಾವು ಬಾಬಾರವರ ಕಡೆ ಆಕರ್ಷಣೆ ಆಗಿದ್ದೀವಿ ಅಂದ್ರೆ ಅದಕ್ಕೆ ನೀವೇ ಕಾರಣ ಬಾಬಾ. ಅದಕ್ಕೋಸ್ಕರನೇ ನಾನು ನಿಮ್ಮ ಕಡೆ ಆಕರ್ಷಣೆ ಆಗಿದ್ದೀನಿ, ನೀವು ನನ್ನ ಜೀವನದಲ್ಲಿ ಬಂದಿದ್ದೀರಾ, ನಾನು ನಿಮ್ಮ ಭಕ್ತಳಾಗಿ ಹೊರಹೊಮ್ಮಿದ್ದೀನಿ ಅಂದಮೇಲೆ ಇದು ಪೂರ್ವ ನಿರ್ಧಾರಿತ, ನಿಮ್ಮ ಇಚ್ಛೆಯಿಂದಲೇ ಇದು ನಡೆದಿದೆ ಅಂದಮೇಲೆ ಮನಸ್ಸು ಯಾಕೆ ಈ ರೀತಿಯಾಗಿ ವಿಲವಿಲ ಒದ್ದಾಡ್ತಾ ಇದೆ? ಈ ಕಷ್ಟ, ಈ ದುಃಖ, ಈ ಸಮಸ್ಯೆಗಳಿಗೆ ರೋಸಿ ಹೋಗಿದ್ದೀನಿ. ಜೀವನದಲ್ಲಿ ಒಂದು ಸರಿ ಆಯಿತು ಅಂದ ತಕ್ಷಣನೇ ಇನ್ನೊಂದು ತಪ್ಪಾಗಿರತ್ತೆ, ಇಲ್ಲ ಒಂದು ಸರಿ ಆಯಿತು ಅಂತ ಹೇಳಿ ಸಂತೋಷ ಪಡೋದ್ರೊಳಗೆ ಇನ್ನೊಂದು ದುಃಖ ಬಂದು ನನ್ನನ್ನು ಆವರಿಸಿರುತ್ತೆ. ಯಾಕಪ್ಪ ತಂದೆ ಹೀಗೆ, ನೀನೇ ನನ್ನ ಜೊತೆಗಿದ್ಮೇಲೆ ಯಾಕೆ ನನಗೆ ಈ ರೀತಿ ಕಷ್ಟ ದುಃಖ ಸಮಸ್ಯೆಗಳು? ಕರ್ಮಕ್ಕನುಸಾರವಾಗಿ ನನ್ನ ಜೀವನದಲ್ಲಿ ಈ ಸಮಸ್ಯೆಗಳು ದುಃಖಗಳು ಬಂದಿದ್ದಾವೆ, ಇಲ್ಲ ಅಂತಲ್ಲ, ಅದನ್ನ ನಾನು ಒಪ್ಕೊಳ್ತೀನಿ. ಹಾಗಂತ ಎಷ್ಟು ದಿನ ನಿಮ್ಮ ಪಾದಗಳಲ್ಲಿ ಶರಣಾದ್ಮೇಲೂ ಕೂಡ ನಾನು ಇಷ್ಟೊಂದು ನರಳಾಟವನ್ನು ಅನುಭವಿಸ್ತಿದ್ದೀನಿ ಅಂದ್ರೆ ಹಾಗಾದ್ರೆ ನೀವು ಸಹಾಯ ಮಾಡ್ತಾ ಇಲ್ವಾ ಬಾಬಾ ಅಂತೇಳಿ ನೀವು ಪ್ರಶ್ನೆಯನ್ನ ಮಾಡ್ರಿ, ಕೇಳ್ರಿ. ತಂದೆಯನ್ನ, ಒಬ್ಬ ತಾಯಿಯನ್ನ ಮುಗ್ಧ ಮಗುವು ಹೇಗೆ ಕೇಳುತ್ತಲ್ಲ ಆ ರೀತಿ ಒಂದು ಮಗುವಿನ ತರ ನೀವು ಈ ಪ್ರಶ್ನೆಗಳನ್ನ ಬಾಬಾರವರ ಹತ್ರ ಕೇಳಬೇಕು. ಅದು ಹಗಲಿನ ಸಮಯದಲ್ಲಿ ಅಸಾಧ್ಯ, ಯಾಕಂದ್ರೆ ಕೆಲಸ, ಒತ್ತಡ, ಆ ಶಬ್ದ ಈ ಶಬ್ದ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕೇಳಬೇಕು. ಅದು ಕೂಡ 10 ನಿಮಿಷಗಳ ಕಾಲ ನಿಮಗೆ ನೀವು ಸಮಯ ಕೊಟ್ಕೊಳ್ಬೇಕು. ಇಡೀ ದಿನ ಅದು ಇದು ಅಂತೇಳಿ ಅಸ್ತವ್ಯಸ್ತವಾಗಿರುತ್ತೆ ನಮ್ಮ ಜೀವನ ಅಲ್ವಾ? ಹಾಗಾಗಿ ನಿಮಗೆ ನೀವು ಸಮಯ ಕೊಟ್ಕೊಳ್ಳೋದು ಅಂದ್ರೆ ಅದು ಮಲಗುವುದಕ್ಕಿಂತ ಸ್ವಲ್ಪ ಸಮಯದ ಮೊದಲು. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಗೆ ಎಚ್ಚರ ಆಗ್ತಾ ಇದೆ, ಒಂದು 4 ಗಂಟೆಗೆ ಎಚ್ಚರ ಆಗ್ತಾ ಇದೆ, 3:30ಗೆ ಇದ್ದಕ್ಕಿದ್ದ ಹಾಗೆ ಎಚ್ಚರ ಆಗ್ತಾ ಇದೆ, 3:45ಗೆ ಎದ್ದಕ್ಕಿದ್ದ ಹಾಗೆ ಎಚ್ಚರ ಆಗ್ತಾ ಇದೆ ಅಂದ್ರೆ
ಬಾಬಾ ನಿಮಗೆ ಒಂದು ಸಂಕೇತವನ್ನ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರು ಎಚ್ಚರಗೊಳಿಸ್ತಾ ಇದ್ದಾರೆ. ನಿನ್ನಿಂದ ಏನಾದರೂ ಒಂದು ಸಾಧನೆಯಾಗುವ ಸಮಯವಿದು ಅಂತ ಹೇಳಿ ಅವರು ಸೂಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಆ ಕ್ಷಣದಲ್ಲಿ ಎಚ್ಚರ ಆಗ್ತಾ ಇರತ್ತೆ. ಹಾಗಾಗಿ ನಾವು ತಕ್ಷಣವೇ ನಾವು ನಮ್ಮ ಹಾಸಿಗೆ ಮೇಲೆ ಕುಳಿತು ನಾವು ನಮಸ್ಕಾರ ಮಾಡಿಕೊಂಡು ಬಾಯಿ ಬಿಟ್ಟು ನಾವು ಪ್ರಾರ್ಥನೆ ಮಾಡದಿದ್ರೂ ಪರವಾಗಿಲ್ಲ, ಈ ಪ್ರಶ್ನೆಗಳನ್ನ ಕೇಳಬಾರ್ದು. ಅದೇ ನಾವು ಮನಃಪೂರ್ವಕವಾಗಿ ಕೈ ಮುಗಿದು ನಾವು ಮನಸ್ಸಿನ ಮೂಲಕ ಬಾಬಾರವರ ಹತ್ರ ಮಾತಾಡಬೇಕು. ನಮ್ಮ ಅಂತರಾತ್ಮದಲ್ಲೇ ಅವರ ವಾಸವಿದೆ. ಹಾಗಾಗಿ ನಾವು ಕೂಡ ಮನಸ್ಸಿನ ಮೂಲಕವೇ ಬಾಬಾರವರ ಹತ್ರ ನಾವು ಮಾತಾಡಬೇಕು. ಈ ರೀತಿ ಪ್ರಶ್ನೆಗಳನ್ನ ಕೇಳಬೇಕು ಸ್ನೇಹಿತರೆ. ಮನಸ್ಸಿಗೆ ಒಳ್ಳೆಯ ಉದ್ದೇಶಕ್ಕೆ, ಒಳ್ಳೆಯ ಯೋಜನೆಗಳಿಗೆ, ಒಳ್ಳೆಯ ಯೋಚನೆಗಳಿಗೆ ಯಾವುದೇ ಮೈಲಿಗೆ ಅಂತ ಇಲ್ಲ ಸ್ನೇಹಿತರೆ. ಹಾಸಿಗೆಲಿ ಈ ರೀತಿ ಮಾಡ್ಬೋದಂದ್ರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ, ಯಾವುದೇ ರೀತಿ ತಪ್ಪಿಲ್ಲ. ಆ ಶುದ್ಧತೆಯೊಂದಿಗೆ ನಾವು ಸಮರ್ಪಣೆಯಾದಾಗ ಖಂಡಿತ ಆ ಸಮಯದಲ್ಲಿ ಬಾಬಾ ನಮಗೆ ಕನೆಕ್ಟ್ ಆಗ್ತಾರೆ. ನಾವು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀವಿ, ಆ ದಿನ ಪೂರ್ತಿ ನಮಗೆ ಆ ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗಿಯೂ ಸಿಗುತ್ತೆ, ಹಾಗೆ ಪರಿಹಾರನೂ ಕೂಡ ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ನೀವು ಕೇವಲ 9 ದಿನಗಳ ಕಾಲ ಮಾಡ್ತಾ ಹೋಗ್ರಿ, ಆಮೇಲೆ ನಿರಂತರವಾಗಿ ನೀವೇ ಮಾಡ್ತಾ ಹೋಗ್ತೀರಿ. ನಿಮಗೆ ದಿನನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗುತ್ತೆ. ಎದ್ದ ಸಮಯದಲ್ಲಿ ತಕ್ಷಣ ನೀವು 3:15ಗೆ ಎಚ್ಚರ ಆಗುತ್ತೋ 3:30ಗೆ ಎಚ್ಚರ ಆಗುತ್ತೋ ಎದ್ ಕೂತ್ಕೊಳ್ತೀರಾ. ಎದ್ ಕೂತ್ಕೊಂಡು ಬಾಬಾರವರ ಹತ್ರ ಈ ರೀತಿ ಪ್ರಶ್ನೆಗಳನ್ನ ಮಾಡ್ತೀರಾ. ಬಾಬಾರವರೇ ನಿಮ್ಮ ಮನಸ್ಸಲ್ಲಿ ಇದ್ದಾರೆ, ನಿಮ್ಮ ಪ್ರಶ್ನೆಗಳಿಗೆ, ನೀವು ಕೇಳುವ ಪ್ರಶ್ನೆಗಳಿಗೆ ಅವರು ಆವತ್ತಿನ ಉತ್ತರವನ್ನ ಕೊಡ್ತಾರೆ ಅನ್ನುವ ಒಂದು ಮನೋಭಾವವನ್ನು ಹೊಂದಿ ನೀವು ಕಣ್ಮುಚ್ಚಿ ಪ್ರಾರ್ಥನೆಯನ್ನ ಮಾಡಬೇಕು. ಅವರು ನಿಮ್ಮ ಮುಂದೆಯೇ ಇದ್ದಾರೆ ಅನ್ನುವ ಅನುಭವವನ್ನು ಹೊಂದಿ ನೀವು ಅವರೆದುರಿಗೆ ನಿಮ್ಮ ಪ್ರಶ್ನೆಗಳನ್ನ ಹೇಳಬೇಕು. ಹಾಗೆ ನನಗೆ ಇವತ್ತು ಆ ಪ್ರಶ್ನೆಗಳಿಗೆ ಉತ್ತರನೂ ಬೇಕು, ಪರಿಹಾರನೂ ಬೇಕು ತಂದೆ, ನೀವು ಕೃಪೆ ಮಾಡಿ ನನ್ನ ಮೇಲೆ ದಯೆ ತೋರಬೇಕು, ಕರುಣೆ ತೋರಿಸಿ ನನ್ನ ಕೈ ಹಿಡಿದು ಜೀವನದಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತೇಳಿ ನೀವು ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತೆ ಸ್ನೇಹಿತರೆ. ನಿಮಗೆ ದಿನನಿತ್ಯ ಅದೇ ಸಮಯಕ್ಕೆ ಎಚ್ಚರ ಆಗ್ತಾ ಹೋಗುತ್ತೆ. ದಿನನಿತ್ಯ ನೀವು ಬೇಡ ಅಂದ್ರೂ ಅದೇ ಸಮಯಕ್ಕೆ ಸರಿಯಾಗಿ ಎಚ್ಚರ ಆಗುತ್ತೆ. ಅದೇ ಸಮಯಕ್ಕೆ ನೀವು ದಿನನಿತ್ಯ ನಿಮ್ಮ ಪ್ರಶ್ನೆಗಳನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು, ಉತ್ತರವನ್ನ ಇವತ್ತಿನ ದಿನ ಕೊಡಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು, ಹಾಗೆ ಪರಿಹಾರವೂ ಸಿಗ್ಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಹೋಗ್ರಿ, ಖಂಡಿತ ಒಳ್ಳೇದಾಗುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಲವರಿಗೆ ಎಚ್ಚರ ಆಗುತ್ತೆ, ಆದ್ರೂ ಕೂಡ ಅವರು ಏನೇನೋ ಕಾರಣ ಕೊಟ್ಟು ನಿದ್ದೆ ಬರ್ದಿದ್ರು ಸಹ ಬಲವಂತದಿಂದ ಕಣ್ಮುಚ್ತಾರೆ. ಅಂತವ್ರು ಏನ್ ಮಾಡ್ಕೊಳ್ತೀರಾ ಅಂದ್ರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ರೀತಿಯಾಗಿ ಪ್ರಶ್ನೆಯನ್ನ ಬಾಬಾರವರಲ್ಲಿ ಇಟ್ಟು ಉತ್ತರ ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೂ ಇಲ್ಲಿ ಅಸಾಧ್ಯ ಇಲ್ಲ, ಎಲ್ಲವೂ ಸಾಧ್ಯ. ನಿಮ್ಮ ಮನಸ್ಸನ್ನ ನೀವು ಹಿಡಿತದಲ್ಲಿಟ್ಕೊಂಡು ನೀವು ಸರಿಯಾದ ನಿರ್ಧಾರವನ್ನ ತಗೊಂಡು ನಿಮ್ಮನ್ನ ನೀವು ಒಪ್ಪಿಸ್ಕೊಂಡು ಒಂದು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಈ ಪ್ರಕ್ರಿಯೆಯಲ್ಲಿ ನೀವು ತೊಡ್ಕೊಂಡ್ರೆ ಖಂಡಿತವಾಗಿಯೂ ಬಾಬಾ ನಿಮ್ ಜೊತೆಗಿರುವ ಅನುಭೂತಿಯನ್ನ, ಅನುಭವವನ್ನ ಕೊಡ್ತಾ ಹೋಗ್ತಾರೆ. ಅಂದ್ರೆ ನಿಮ್ಮ ಮೂರನೇ ಕಣ್ಣು ಜಾಗೃತಗೊಳ್ಳುವ ಅವಸ್ಥೆಯೇ ಇದಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರ ಹತ್ರ ಒಂದು ಅವಿನಾಭಾವ ಸಂಬಂಧವನ್ನ ಹೊಂದಲೇಬೇಕು. ಈ ರೀತಿಯಾಗಿ ನೀವು ದಿನನಿತ್ಯ ಪ್ರಯತ್ನ ಪಟ್ಟಾಗ ನಿಮ್ಮ ಮೂರನೇ ಕಣ್ಣು ಜಾಗೃತವಾಗ್ತಾ ಹೋಗುತ್ತೆ. ಒಂದು ದಿನ, 2 ದಿನ, 3 ದಿನ, 4 ದಿನ ಮನಸ್ಸು ಸ್ವಲ್ಪ ಆ ಕಡೆ ಈ ಕಡೆ ವಿಚಲಿತವಾಗ್ಬೋದು, ಇಲ್ಲ ದೇಹ ಸ್ಪಂದಿಸದೇ ಇರ್ಬೋದು ಎದ್ದೊಳಕ್ಕೆ. ಆದರೂ ಕೂಡ ನೀವು ಪ್ರಯತ್ನ ಪಟ್ಟಿದ್ದೇ ಆದರೆ ಪ್ರಾಮಾಣಿಕವಾಗಿ ಖಂಡಿತ ಆ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಎಚ್ಚರ ಆಗತ್ತೆ. ಎಚ್ಚರ ಆದಾಗ ನೀವು ಈ ರೀತಿ ಎದ್ದು ಹಾಸಿಗೆ ಮೇಲೆ ಕುಳಿತು ಕಣ್ಮುಚ್ಕೊಂಡು ಬಾಬಾರವರ ಹತ್ರ ಈ ರೀತಿಯಾಗಿ ನೀವು ಮಾತನಾಡುವ ಸ್ವಭಾವವನ್ನ 10 ನಿಮಿಷಗಳ ಕಾಲ ಮಾಡ್ತಾ ಹೋದ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಪರಿಸ್ಥಿತಿಗಳು, ಸಮಸ್ಯೆಗಳು ಸುಧಾರಣೆಯನ್ನ ಕಾಣ್ತಾ ಹೋಗ್ತವೆ. ಹಾಗೆ ನಿಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ತಾ ಹೋಗ್ತವೆ ಸ್ನೇಹಿತರೆ. ಮಾಡಿ ನೋಡಿ, ಖಂಡಿತವಾಗಿ ಒಂದು ಅವಿನಾಭಾವ ಸಂಬಂಧವನ್ನ ನೀವು ಬಾಬಾರವರೆದುರಿಗೆ ಹೊಂದುತ್ತೀರ.
ಹಾಗೆ ಈ ಮೂರನೇ ಕಣ್ಣು ಜಾಗೃತಗೊಂಡಾಗ ಏನಾಗುತ್ತೆ ಅಂದ್ರೆ ನಮಗೆ ಮುಂದೆ ಏನಾಗಬಹುದು ಅನ್ನುವ ಸೂಚನೆಗಳು ಕೂಡ ಹಂತ ಹಂತವಾಗಿ ಸಿಗ್ತಾ ಹೋಗ್ತವೆ. ಯಾರಿಂದನೂ ಮೋಸ ಆಗತ್ತೆ, ಇಲ್ಲ ಯಾರೋ ನಮಗೆ ಕೆಟ್ಟದನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದಾರೆ, ಏನೋ ಒಂದು ಕೆಟ್ಟ ಸೂಚನೆ ಆಗಿರ್ಬೋದು, ಒಳ್ಳೆ ಸೂಚನೆ ಆಗಿರ್ಬೋದು, ಇವೆಲ್ಲವೂ ನಮಗೆ ಮುಂಚಿತವಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅದೃಶ್ಯವಾಗಿ ಕಾಣ್ತಾ ಹೋಗ್ತವೆ. ಅವು ಸತ್ಯವಾಗಿ ನಡೀತಾ ಬಂದಾಗ ಬಂದಾಗ ಏನಾಗುತ್ತೆ, ನಿಮ್ಮಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ಜಾಗೃತ ಅವಸ್ಥೆ ಹೆಚ್ಚಾಗತ್ತೆ. ಆವಾಗ ಏನನ್ನತ್ತೆ, ಪರ್ಟಿಕ್ಯುಲರ್ ಆಗಿ ನೀವೇನು ಅನ್ಕೊಳ್ತೀರಾ, ಓ ಇವತ್ತು ನಾನು ಹೀಗೆ ಅನ್ಕೊಂಡಿದ್ದೆ ನೋಡಿ, ಇವಾಗಲೇ ನನ್ನ ಕಣ್ಣೆದುರಿಗೆ ಅದು ನಡೀತಾ ಇದೆ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಮೂರನೇ ಕಣ್ಣು ಓಪನ್ ಆಗಿರುತ್ತೆ. ಅಂದ್ರೆ ಅಲ್ಲಿಗೆ ಅರ್ಥ ಗುರುವಿನ ಹತ್ರ ಒಂದು ಅಂತರಾತ್ಮದಲ್ಲಿ ಜೋಡಣೆ ಆಗಿರ್ತೀರಾ. ಹಾಗಾಗಿ ನಿಮ್ಗೆ ಈ ರೀತಿ ಸೂಚನೆಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದ್ರೆ ಭಗವಂತನ ಅಂಶವೇ ನಾವಾಗಿದ್ದೀವಿ ಅಂದ್ರೆ ಅವರಲ್ಲಿರುವ ಎಲ್ಲಾ ಶಕ್ತಿಗಳು ನಮ್ಮಲ್ಲಿದ್ದಾವೆ. ಆದ್ರೆ ಏನಪ್ಪಾ ಅಂದ್ರೆ ಮೋಹ, ಮಾಯೆ, ಮದ, ಮತ್ಸರ ಈ ರೀತಿ ಬಾಧೆಗಳು, ಈ ರೀತಿ ಎಲ್ಲ ಕಾಮನೆಗಳು ನಮ್ಮ ಆ ಕಣ್ಣನ್ನ ಮುಚ್ಚಿಸಿರ್ತವಷ್ಟೇ. ಈ ಮೋಹ ಪಾಶಕ್ಕೆ, ಈ ಮಾಯೆಯ ಪಾಶಕ್ಕೆ ನಾವು ಸಿಲುಕಿ ನಮ್ಮಲ್ಲಿರುವ ಶಕ್ತಿಗಳನ್ನ ಅದೃಶ್ಯ ಮಾಡ್ಕೊಂಡಿರ್ತೀವಿ. ಈ ರೀತಿಯಾಗಿ ನಾವು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡದೇ ಇದ್ರೂ ಪರವಾಗಿಲ್ಲ, ಶ್ರದ್ಧೆಯಿಂದ 10 ನಿಮಿಷಗಳ ಕಾಲ ನಾವು ಕಣ್ಮುಚ್ಚಿ ಬಾಬಾರವರ ಹತ್ರ ಈ ರೀತಿ ಒಂದು ಅವಿನಾಭಾವ ಸಂಬಂಧವನ್ನ ನಾವು ಹೊಂದುವ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗಿ ನಮ್ಮ ಮೂರನೇ ಕಣ್ಣು ಜಾಗೃತವಾಗತ್ತೆ. ಆ ಮೂರನೇ ಕಣ್ಣು ಜಾಗೃತವಾದಾಗ ನಮ್ಗೆ ಯಾವುದು ತಪ್ಪು ಯಾವುದು ಸರಿ ಅನ್ನುವ ತಿಳುವಳಿಕೆ ಮೂಡ್ತಾ ಹೋಗುತ್ತೆ. ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಯಾವುದು ಸುಖ ಯಾವುದು ಸುಖ ಅಲ್ಲ, ಇಷ್ಟು ದಿನ ನಾವು ವ್ಯರ್ಥವಾಗಿ ಜೀವನ ಕಳೆದ್ಬಿಟ್ವಲ್ಲ, ಇವೆಲ್ಲದರ ಅರಿವು ನಮ್ಗೆ ಮೂಡ್ತಾ ಹೋಗುತ್ತೆ. ಅಲ್ಲಿಗೆ ನಾವು ಪ್ರಬುದ್ಧವಾದ ವ್ಯಕ್ತಿತ್ವವನ್ನ ಹೊಂದಿದ ವ್ಯಕ್ತಿಗಳಾಗ್ತೀವಿ. ಹಂಗಂತ ಸಂಸಾರವನ್ನ ತ್ಯಾಗ ಮಾಡ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಸಂಸಾರ, ಹೆಂಡತಿ, ಮಕ್ಕಳು ಎಲ್ಲಾ ರೀತಿಲೂ ಸಂಸಾರದ ಕರ್ತವ್ಯಗಳನ್ನು ನಿರ್ವಹಿಸ್ಕೊಳ್ತೇನೆ. ಆಧ್ಯಾತ್ಮಿಕ ಪಯಣದಲ್ಲಿ ನಾವು ಗುರುವಿನ ಜೊತೆ ನಮ್ಮ ಈ ರೀತಿಯ ಒಂದು ಸಂಬಂಧವನ್ನ, ಈ ರೀತಿಯ ಒಂದು ಅವಿನಾಭಾವ ಸಂಬಂಧವನ್ನ ಇಟ್ಕೊಳ್ಬಹುದು. ಇದರಿಂದ ನಮ್ಮ ಜೀವನ ಹಂತ ಹಂತವಾಗಿ ಸುಧಾರಣೆಗೊಳ್ಳೋದ್ರ ಜೊತೆಗೆ ನಾವು ಶಾಂತಯುತವಾಗ್ತೀವಿ. ಹಾಗೆ ನಮ್ಮ ಮನಸ್ಸು ಒಳ್ಳೆಯದನ್ನ ಯೋಚಿಸುತ್ತೆ, ಒಳ್ಳೆಯ ತೀರ್ಮಾನಗಳನ್ನ ತಗೊಳುತ್ತೆ. ಇದರಿಂದ ನಮ್ಮ ಕುಟುಂಬ, ನಮ್ಮ ಮನಸ್ಸು, ನಾವು ಕೂಡ ಆರೋಗ್ಯವಂತರಾಗಿದ್ರ ಜೊತೆಗೆ ಸುಭೀಕ್ಷವಾಗಿರ್ತೀವಿ ಸ್ನೇಹಿತರೆ. ಯೋಚನೆ ಮಾಡ್ರಿ. ಬಾಬಾ, ನಾನು ನಿಮ್ಮ ಶಕ್ತಿಯ ಮುಂದೆ ಏನೂ ಅಲ್ಲ, ನಿಮ್ಮದೇ ಆದ ಒಂದು ಬ್ರಹ್ಮಾಂಡದ ಕಣವಾಗಿದ್ದೇನೆ. ಅಂದ ಮೇಲೆ ನಿಮ್ಮ ಶಕ್ತಿಗಳು ನನ್ನಲ್ಲಿದ್ದಾವೆ ತಂದೆ. ಹಾಗಾಗಿ ನನ್ನ ಕರ್ಮಗಳೇನು, ಅದರ ಫಲವೇನು, ಯಾಕೆ ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತ ಅಲ್ಲಿ ಹಂಬಲಿಸಿದಾಗಲೆಲ್ಲ ಅದು ತಪ್ಪು ಹೋಗುತ್ತೆ, ಯಾಕೆ ನನ್ನ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು ಕಾಡ್ತಾ ಇದ್ದಾವೆ, ಹಾಗಾದ್ರೆ ನಾನು ನನ್ನನ್ನು ಮಾರ್ಗದರ್ಶನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವಾ, ನನ್ನನ್ನು ನಾನು ಒಳ್ಳೆ ದಾರಿಯಲ್ಲಿ ನಡೆಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವಾ? ಆಗತ್ತೆ ತಂದೆ, ನಿಮ್ಮ ಅನುಗ್ರಹ ಆಶೀರ್ವಾದ ಇರಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಬಾಬಾನೇ ಹೇಳಿದ್ದಾರೆ, ನಿಮಗೆ ನೀವೇ ಗುರುವಾಗಿರ್ಬೋದು ಅಂತೇಳಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ. ಒಬ್ಬ ಗುರುವಾಗುವ ಯೋಗ್ಯತೆ ನಮ್ಗೆ ಇದ್ದೇ ಇರುತ್ತೆ ಸ್ನೇಹಿತರೆ. ಗುರುವಿಗೆ ನಾವು ಶಿಷ್ಯರಾಗಿದ್ದೀವಿ ಅಂದ್ರೆ ನಮಗೂ ಕೂಡ ಶಿಷ್ಯರಿರ್ತಾರಲ್ವಾ, ಮಕ್ಕಳು, ಸಂಸಾರ ಅಂತ ಹೇಳಿ. ಖಂಡಿತ ನಾವು ಒಬ್ಬ ಒಳ್ಳೆಯ ಗುರು ಆಗಬಹುದು. ಆದ್ರೆ ನಮ್ಮಿಂದ ಒಳ್ಳೆಯ ತೀರ್ಮಾನಗಳಾಗಬೇಕು. ನಮ್ಮ ಮನಸ್ಸು ಮೊದಲು ಶಾಂತವಾಗಿರ್ಬೇಕು, ನಮ್ಮಲ್ಲಿ ತಾಳ್ಮೆ ಇರಬೇಕು. ಕಷ್ಟ ಸಮಸ್ಯೆಗಳಿಗೆ ಪರಿಹಾರ ಹೊರಗೆಲ್ಲೂ ಹುಡುಕದೆ ನಮ್ಮಲ್ಲೇ ನಾವು ಮೊದಲು ಕಂಡ್ಕೊಳ್ಬೇಕು. ಈ ಕಷ್ಟ ಸಮಸ್ಯೆಗಳಿಗೆ ಗುರಿಯಾದದ್ದೆಲ್ಲಿ ಎಲ್ಲವನ್ನ ನಾವು ಮೊದಲು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಏನೋ ಒಂದು ತಪ್ಪಾದ ತೀರ್ಮಾನ ತಗೊಂಡು ಏನೋ ಮಾಡ್ಲಿಕ್ಕೆ ಹೋಗಿ ನನ್ನಿಂದನೇ ಕೆಲವು ತಪ್ಪುಗಳಾಗಿದ್ದಾವೆ.
ಅದಕ್ಕೋಸ್ಕರನೇ ನನ್ನ ಜೀವನದಲ್ಲಿ ಇಷ್ಟು ಕಷ್ಟ ದುಃಖಗಳು ಬಂದಿದ್ದಾವೆ ತಂದೆ, ಅವೆಲ್ಲವನ್ನ ನಾನು ನಿಮ್ಮ ಪಾದಗಳಿಗೆ ಸಮರ್ಪಣೆ ಮಾಡ್ತೀನಿ, ನನ್ನನ್ನು ಕೈ ಹಿಡಿದು ನಡೆಸ್ರಿ ಅಂತೇಳಿ ನೀವು ವಿನಮ್ರವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಡ್ರಿ. ಖಂಡಿತ ಬಾಬಾ ದಯಾಮಯರಾಗಿದ್ದಾರೆ, ಕರುಣಾಮಯರಾಗಿದ್ದಾರೆ, ಪ್ರೇಮಮಯರಾಗಿದ್ದಾರೆ. ಅವರು ನಿಮ್ಮನ್ನ ತಿರಸ್ಕಾರ ಮಾಡೋದಿಲ್ಲ. ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೂಡ ಅವ್ರು ತಿರಸ್ಕಾರ ಮಾಡೋದಿಲ್ಲ, ಎಲ್ಲವನ್ನ ಅವರು ಸ್ವೀಕಾರ ಮಾಡ್ತಾರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನವನ್ನ ರೂಪಿಸಿಕೊಡ್ಲಿಕ್ಕೆ ಸಿದ್ಧತೆ ಕೂಡ ಮಾಡ್ತಾ ಇರ್ತಾರೆ. ಖಂಡಿತವಾಗಿ ಈ ರೀತಿ ನಾವು ಹಂತ ಹಂತವಾಗಿ ಬಾಬಾರವರ ಪಾದಗಳಲ್ಲಿ ಶರಣಾಗ್ತಾ ಹೋಗಿ, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡ್ತಾ ಹೋಗಿ. ಸ್ನೇಹಿತರೆ, ಜೀವನದಲ್ಲಿ ನಮ್ಗೆ ಏನ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೆಮ್ಮದಿ ಸಿಗ್ಬೇಕು. ನೆಮ್ಮದಿ ಸಿಕ್ಕಾಗ ಅನ್ಸುತ್ತೆ ಎಲ್ಲವೂ ನನ್ನ ಬಳಿ ಇದೆ ಅಂತ. ನೆಮ್ಮದಿ ಸಿಕ್ಕಾಗ ಎಲ್ಲವೂ ನಮ್ಮ ಬಳಿ ಇದ್ದ ಹಾಗೆ ಅಲ್ವಾ? ಹಾಗಾಗಿ ಆ ನೆಮ್ಮದಿಯನ್ನೇ ನಾವು ಕೇಳ್ಬೇಕು ಮೊದಲು. ನೆಮ್ಮದಿ ಯಾವಾಗ ಸಿಗುತ್ತೆ? ಎಲ್ಲದೂ ಸರಿಯಾಗಿದ್ದಾಗ, ಎಲ್ಲವೂ ಸರಿಯಾಗಿ ನಡಿಬೇಕಾದ್ರೆ, ಎಲ್ಲಾ ರೀತಿಯಲ್ಲೂ ನಾವು ಸಮತಟ್ಟಾದ ಜೀವನವನ್ನ ನಡೆಸ್ತಾ ಇದೀವಿ ಅಂದಾಗ್ಲೇ ತಾನೇ ನೆಮ್ಮದಿ ಸಿಗೋದು. ಹಾಗಾಗಿ ಆ ನೆಮ್ಮದಿಯನ್ನ ಕೊಡು ತಂದೆ ಅಂತಾನೆ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನೆಮ್ಮದಿ ಬಾಬಾ ಕೊಡ್ತಾ ಇದ್ದಾರೆ ಅಂದ್ರೆ ಅಲ್ಲಿಗೆ ನಮ್ಮ ಜೀವನ ಸಂಪೂರ್ಣವಾಗಿ ಸರಿಯಾಯ್ತು ಅಂತಾನೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಈ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ. ಹಾಗೆ ನಾವು ಬಾಬಾರವರಲ್ಲಿ ಈ ರೀತಿ ದಿನನಿತ್ಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಹೋದ ಹಾಗೆ ನಮಗೆ ಅವಕಾಶಗಳು ಸಿಗ್ತವೆ, ಸಮಯ ಸಂದರ್ಭಗಳು ಕೂಡಿ ಬರ್ತವೆ. ಆ ಸಮಯದಲ್ಲಿ ಈಗ ನೋಡಿ, ನಮಗೆ ಯಾವುದೋ ಒಂದು ಕೆಲಸ ಬೇಕು, ಇಲ್ಲ ಮದುವೆ ಆಗಬೇಕು, ಇಲ್ಲ ಮಕ್ಕಳಾಗಬೇಕು ಅಂತೇಳಿ ಬಯಸ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಮಗೆ ಆ ಅವಕಾಶ ಸಿಕ್ಕಿದೆ, ನಮಗೆ ಕೆಲಸದಿಂದ ಒಂದು ಕರೆ ಬಂದಿದೆ ಅಲ್ವಾ? ಅವಾಗ ನಾವು ನಮ್ಮ ಮನಸ್ಸು ಯಾವ ರೀತಿ ಇಟ್ಕೊಂಡಿದೀವಿ ಅನ್ನೋದ್ರ ಮೇಲೆ ನಾವು ಎಷ್ಟೊಂದು ನಂಬಿಕೆಯಿಂದ ಇದ್ದೀವಿ, ನಮ್ಮ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ನಮಗೆ ಒಂದು ಕೆಲಸದ ಆಫರ್ ಬಂದಿದೆ, ಆ ಸಮಯದಲ್ಲಿ ನಾವು ಕೆಲಸದ ಅವಕಾಶ ಸಿಕ್ಕಿದೆ ಅಂದ್ರೆ ನಾವು ದಿನನಿತ್ಯ ಪ್ರಾರ್ಥನೆಯನ್ನ ಮಾಡ್ತಾ ಇರೋದಕ್ಕೆ ಅವಕಾಶ ಸಿಕ್ಕಿರುತ್ತೆ, ಬಾಬಾ ಕೊಟ್ಟಿರ್ತಾರೆ. ಆದ್ರೂ ಕೂಡ ನಾವು ಆ ಕೆಲಸದ ಸಿದ್ಧತೆಯನ್ನ ಹೇಗೆ ನಡೆಸ್ತೀವಿ ಹೇಳ್ರಿ? ಸಿಗುತ್ತೋ ಇಲ್ಲೋ, ಅಲ್ಲಿ ಯಾವ ಪ್ರಶ್ನೆ ಕೇಳ್ತಾರೋ ಏನೋ, ಏನಾಗುತ್ತೋ ಏನೋ, ಅಲ್ಲಿದ್ದವ್ರು ಹೇಗೋ ಏನೋ, ಈ ರೀತಿ ಆ ಕೆಲಸದ ಮೇಲೆ ನಾವು ಅನುಮಾನ ಪಟ್ಟರೆ, ಸಿಕ್ಕ ಅವಕಾಶಗಳ ಮೇಲೆ ಅನುಮಾನ ಪಟ್ವಿ ಅಂದ್ರೆ ಅಲ್ಲಿಗೆ ನಾವು ಬಾಬಾ ಕೊಟ್ಟ ಅವಕಾಶಗಳ ಮೇಲೆ ಅನುಮಾನ ಪಟ್ಟ ಹಾಗೆ ಅಲ್ವಾ? ಹಾಗೆಯೇ ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಒಂದು ಮಗುವಿನ ವಿಚಾರದಲ್ಲಾಗಿರ್ಬೋದು, ನಮಗೆ ಹಂತ ಹಂತವಾಗಿ ಯಾವುದೋ ಒಂದು ರೀತಿ ಸೂಚನೆಗಳು ಸಿಗ್ತಾ ಇದಾವೆ ಅಂದ್ರೆ ಅದ್ರ ಮೇಲೆ ನಾವು ಮೊದಲು ಅನುಮಾನ ಪಡ್ತಾ ಇದೀವಿ, ಆಗುತ್ತೋ ಇಲ್ಲೋ, ಈ ಸರಿನೂ ನಾನು 2 ತಿಂಗಳು ಡೇಟ್ ಆಗಿಲ್ಲ, ಇಲ್ಲ ಅಬಾರ್ಷನ್ ಆಗ್ಬಿಡುತ್ತೋ ಏನೋ, ಈ ರೀತಿಯಾಗಿ ನಮಗೆ ನಾವೇ ಗೈಡ್ ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ ಒಳ್ಳೇದಾಗೋದಾದ್ರೂ ಹೇಗೆ? ಕೊಟ್ಟ ಅವಕಾಶಗಳನ್ನ ನಾವು ಈ ರೀತಿಯಾಗಿ ದಾರಿ ತಪ್ಪಿಸ್ತಾ ಇದ್ದೀವಿ ಅಂತ ಅರ್ಥ ಅಲ್ಲಿಗೆ ಅಲ್ವಾ? ನಾವು ಬೆಳಗ್ಗೆ ಎದ್ದು ದಿನನಿತ್ಯ ನನಗೆ ಒಳ್ಳೇದಾಗಬೇಕು, ಮಗು ಬೇಕು, ಕೆಲಸ ಬೇಕು, ಒಳ್ಳೆಯ ಜೀವನ ಬೇಕು, ಕಷ್ಟಗಳು ದೂರವಾಗಬೇಕು ಅಂತೇಳಿ ಕೇಳ್ತಾ ಇರ್ತೀವಿ. ಅದೇ ಪ್ರಕಾರ ಮತ್ತೊಂದು ಮನಸ್ಸಲ್ಲಿ ಯೋಚಿಸ್ತಾ ಇರ್ತೀವಿ, ಅದಾಗುತ್ತೋ ಇಲ್ಲೋ, ನನಗಿಂತ ಯಾರಾದರೂ ಒಳ್ಳೆಯವ್ರು ಬರ್ತಾರೋ ಏನೋ ಕೆಲಸಕ್ಕೆ, ಅವ್ರಿಗೆ ಸಿಕ್ಬಿಡುತ್ತೋ ಏನೋ, ಇಲ್ಲ ಅಂದ್ರೆ ನಂಗೆ ಮಗು ಆಗುತ್ತೋ ಇಲ್ಲೋ, ಈ ಸರಿನೂ ಅಬಾರ್ಷನ್ ಆಗುತ್ತೋ ಏನೋ, ಇಲ್ಲ ನಂಗೆ ಮದುವೆ ಆಗುತ್ತೋ ಇಲ್ಲೋ, ಹುಡುಗಿ ರಿಜೆಕ್ಟ್ ಮಾಡ್ತಾಳೋ ಏನೋ, ಇಲ್ಲ ಹುಡುಗ ನನ್ನನ್ನು ಒಪ್ಕೊಳ್ತಾನೋ ಇಲ್ಲೋ, ಈ ರೀತಿಯಾಗಿ ನಿಮ್ಮ ಮೇಲೆ ನೀವು ಸಂದೇಹ ಪಡ್ತಾ ಇಲ್ಲ, ಗುರುವು ಕೊಟ್ಟ ಅವಕಾಶಗಳ ಮೇಲೆ ನೀವು ಸಂದೇಹ ಪಡ್ತಾ ಇದ್ದೀರಾ. ಹೀಗಾದಾಗ ಅದು ಆಗೋದಾದ್ರೂ ಹೇಗೆ, ಅದು ಕೈಗೂಡೋದಾದ್ರೂ ಹೇಗೆ? ಯೋಚನೆ ಮಾಡ್ರಿ. ಮನಸ್ಸಲ್ಲಿ ನಾವು ಒಂದು ಒಳ್ಳೆಯದನ್ನ ಯೋಚಿಸ್ತಾ ಇದೀವಿ ಅಂದ್ರೆ ಯಾರ ಬಗ್ಗೆನೂ ಹಾಗೇನೂ ಸಾಧಿಸಬಾರ್ದು, ದ್ವೇಷನೂ ಇಟ್ಕೊಳ್ಬಾರ್ದು, ಯಾರಿಗೂ ಕೆಟ್ಟದನ್ನೂ ಬಯಸಬಾರ್ದು, ಹಾಗೆ ಕೆಟ್ಟ ಉದ್ದೇಶದ ಯೋಚನೆಗಳನ್ನು ಮಾಡಬಾರ್ದು, ಯೋಜನೆಗಳನ್ನು ಮಾಡಬಾರ್ದು.
ಯಾಕಂದ್ರೆ ಇವುಗಳಿಗೂ ಮತ್ತೆ ನಾವು ಯೋಚಿಸ್ತಾ ಇರುವ ಒಳ್ಳೆಯ ವಿಚಾರಗಳಿಗೂ ತಾಳಮೇಳವೇ ಇಲ್ದಂಗೆ ಆಗೋಗ್ಬಿಡತ್ತೆ. ಅಲ್ಲಿಗೆ ನಮ್ಮ ಜೀವನಕ್ಕೆ ಒಳ್ಳೇದಾಗಬೇಕು, ಒಳ್ಳೆಯ ಅವಕಾಶಗಳು ಸಿಗಬೇಕು, ಒಳ್ಳೇದೇ ಭವಿಷ್ಯ ಸಿಗಬೇಕು ಅಂತಲೂ ಬಯಸ್ತಾ ಇದೀವಿ, ಹಾಗೆ ಕೆಟ್ಟದನ್ನೂ ಯೋಚಿಸ್ತಾ ಇದೀವಿ ಅಂದಾಗ ಎರಡೂ ಕೂಡ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಏನಾಗುತ್ತೆ, ಸಿಗ್ತಾ ಇರೋ ಅವಕಾಶಗಳು ಕೈ ತಪ್ಪಿ ಹೋಗ್ತವೆ. ಪ್ರಾರ್ಥನೆಯನ್ನ ಸಲ್ಲಿಸ್ತೀವಲ್ವ, ಅದು ಒಂದು ಮುಗ್ಧ ಮಗುವಿನ ರೀತಿಯಲ್ಲಿ ಇರಬೇಕು. ಯಾವುದೇ ರೀತಿ ಕಲ್ಮಶ ಇಲ್ಲದೆ ಭಾವನೆಗಳಿರಬೇಕು. 1, 2, 3 ವರ್ಷದ ಮಗು ಭಗವಂತನ ಹತ್ರ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದೆ ಅಂದ್ರೆ ಅದರ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ. ಅದು ನಿಷ್ಕಲ್ಮಶ ಭಾವದಿಂದ ಪ್ರಾರ್ಥನೆಯನ್ನ ಮಾಡುತ್ತೆ. ಹಾಗಾಗಿ ಆ ಮಗುವಿನ ಪ್ರಾರ್ಥನೆ ಸಲ್ಲಿಕೆ ಆಗತ್ತೆ ಸ್ನೇಹಿತರೆ. ಆ ರೀತಿ ಇರಬೇಕು ನಮ್ಮ ಪ್ರಾರ್ಥನೆ. ಅಷ್ಟೊಂದು ಶುದ್ಧವಾದ ಯಾಚನೆ ನಮ್ದಾಗಿದ್ರೆ ಖಂಡಿತ ಅದು ಯಾವುದೇ ಸಮಯದಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರು ಕೂಡ ಆ ಪ್ರಾರ್ಥನೆಗೆ ಫಲ ಖಂಡಿತವಾಗಿ ಸಿಗತ್ತೆ. ನಮ್ಮ ಮಗುವಿಗೆ ಹಸಿವಾದಾಗ ನಮ್ಮ ಮಗು ಬಂದು ಅಮ್ಮ ಊಟ ಕೊಡು ಅಂತೇಳಿ ಕೇಳತ್ತಲ್ವಾ, ಅದು ಯಾವ ರೀತಿ ಕೇಳುತ್ತೆ? ನಂಬಿಕೆ ಇದೆ ಅದಕ್ಕೆ, ನಮ್ಮಮ್ಮ ನನಗೆ ಏನಾದರೂ ತಿನ್ಲಿಕ್ಕೆ ಕೊಡ್ತಾಳೆ ಅಂತಲೇ ಇದೆ ಅಲ್ವಾ, ನನ್ನ ಮೇಲೆ ಪ್ರೀತಿ ಇದೆ ನನ್ನ ಅಮ್ಮನಿಗೆ, ಹಾಗಾಗಿ ಅವಳು ನನಗೋಸ್ಕರ ಏನಾದರೂ ಊಟ ಕೊಡ್ತಾಳೆ ಅನ್ನೋ ನಂಬಿಕೆಯಿಂದ ಕೇಳತ್ತಲ್ಲ, ಆ ರೀತಿ ಇರಬೇಕು ನಮ್ಮ ಪ್ರಾರ್ಥನೆ. ಅದು ಬಿಟ್ಟು ಮನಸ್ಸು ತುಂಬ ಏನೋ ಒಂದು ಕಲ್ಮಶ ತುಂಬಿಕೊಂಡು ಸಂದೇಹ ತುಂಬಿಕೊಂಡು ನಾವು ಯಾಚಿಸಿದಾಗ ಏನಾಗುತ್ತೆ ಅಂದರೆ ಅದನ್ನು ಮುಗ್ಧತೆಯ ಪ್ರಾರ್ಥನೆ ಅನ್ನೋದಿಲ್ಲ. ಯಾಕಂದ್ರೆ ಬಾಬಾರವರಿಗೆ ಗೊತ್ತಿದೆ ನಾವು ಒಳಗೆ ಹೇಗಿದ್ದೀವಿ, ಹೊರಗಿನಿಂದ ಹೇಗಿದ್ದೀವಿ ಅಂತೇಳಿ. ಹಾಗಾಗಿ ಅವರು ನಮ್ಮ ಅಂತರಂಗವನ್ನ ನಮ್ಮ ಬಾಹ್ಯ ಜೀವನವನ್ನ ಎರಡನ್ನೂ ಅರಿತವರಾಗಿದ್ದಾರೆ. ಅವ್ರ ಹತ್ರ ನಾವು ಕಣ್ಣ ಮುಚ್ಚಾಲೆ ಮಾಡ್ಲಿಕ್ಕೆ ಬರೋದಿಲ್ಲ. ಬಾಬಾ ನನ್ನ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ, ನಾನು ಯಾರಿಗೂ ಕೆಟ್ಟದನ್ನ ಬಯಸ್ತಾ ಇಲ್ಲ ಅಂತೇಳಿ ನಾವು ಹೇಳ್ಬೋದು. ಆದ್ರೂ ಕೂಡ ನಾವೆಲ್ಲೋ ಒಂದು ಮೂಲೆಯಲ್ಲಿ ಸಂದೇಹ ಪಡ್ತಾ ಇದೀವಿ. ಇಲ್ಲಿ ನಮ್ಮ ಮನಸ್ಸಲ್ಲಿ ಮತ್ಸರ ಅನ್ನೋದಿದೆ, ಶತ್ರುತ್ವ ಅನ್ನೋದಿದೆ ಅಂದಾಗ ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆ ಈಡೇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ನಾವು ಒಬ್ಬ ಗುರುವಿಗೆ ಶರಣಾಗಬೇಕು ಅಂದ್ರೆ ಮೊದಲು ನಮ್ಮ ಮನಸ್ಸು ಒಂದು ನಿಷ್ಕಲ್ಮಶ ಭಾವದ ಭಕ್ತಿಯನ್ನು ಹೊಂದಿರುವ ಮುಗ್ಧ ಮಗುವಿನಂತಿರಬೇಕು. ಆಗ ಮಾತ್ರ ನಮ್ಮ ಪ್ರಾರ್ಥನೆಗಳು ಕೈಗೂಡ್ತಾ ಹೋಗ್ತವೆ. ನನಗೆ ಅದು ಬೇಕು, ನನಗೆ ಇದು ಬೇಕು, ನನಗೆ ಮಗು ಬೇಕು, ಮದುವೆ ಆಗಬೇಕು, ಗಂಡನಿಗೆ ಕೆಲಸ ಸಿಗಬೇಕು, ಹಾಗೆ ಹೀಗೆ ಅಂತೇಳಿ ಪ್ರತಿ ಸಾರಿನೂ ನಾವು ಬಾಬಾನ ಎದುರಿಗೆ ನಿಂತು ಏನನ್ನಾದರೂ ಯಾಚನೆ ಮಾಡ್ತೀವಿ ಹೊರತು ನೀನೇ ನನಗೆ ಬೇಕು ಅಂತೇಳಿ ನಾವು ಯಾವತ್ತಾದರೂ ಯಾಚನೆ ಮಾಡ್ತೀವಾ? ನಾವು ಇಷ್ಟೆಲ್ಲ ಯಾಚನೆ ಮಾಡೋದಕ್ಕಿಂತ ಮೊದಲು ಸರಳವಾಗಿ ನೀನೇ ನನ್ನ ಜೊತೆಗಿರು ಅಂತ ಹೇಳಿ ಯಾಚನೆ ಮಾಡಿಬಿಟ್ರೆ ನಮ್ಗೆ ಏನು ಬೇಕು ಏನು ಬೇಡ, ಯಾವ ಸಮಯದಲ್ಲಿ ಏನನ್ನ ಕೊಡಬೇಕು ಯಾವುದನ್ನ ಕೊಡಬಾರ್ದು ಅಂತೇಳಿ ಅವರೇ ನಮಗೆ ತೀರ್ಮಾನ ಮಾಡಿ ಕೊಡುವ ದೇವರನ್ನೇ, ಆ ಗುರುವನ್ನೇ ನಾವು ನಮ್ಮ ಜೊತೆಗಿರಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡಾಗ ನಾವು ಏನನ್ನೂ ಬೇಡೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅರ್ಥ ಮಾಡ್ಕೊಳ್ರಿ, ಒಬ್ಬ ಗುರುವಿಗೆ ಇಷ್ಟ ಆಗುವ ರೀತಿಯಲ್ಲಿ ನಮ್ಮ ನಡವಳಿಕೆಗಳಿದ್ರೆ ಖಂಡಿತವಾಗಿಯೂ ನಾವೇನೂ ಕೇಳೋದು ಬೇಡ. ಎಲ್ಲವನ್ನ ಹಂತ ಹಂತವಾಗಿ ಸಮಯಕ್ಕೆ ಸರಿಯಾಗಿ ಅವರೇ ನಮಗೆ ತಂದ್ಕೊಡ್ತಾರೆ. ನಾವಾದರೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳು ಯಾವ ರೀತಿ ಒಂದು ಶುದ್ಧವಾದ ನಡವಳಿಕೆಯನ್ನ ಹೊಂದಿದ್ದಾರೆ ಅಂದಾಗ ನಾವೇನ್ ಅನ್ಕೊಳ್ತೀವಿ, ಅವಳು ಏನೂ ಕೇಳೋದೇ ಬೇಡ, ಅವನೇನೂ ಕೇಳೋದೇ ಬೇಡ, ನಾವು ಸಮಯಕ್ಕೆ ಸರಿಯಾಗಿ ಆ ಮಗುವಿಗೆ ಏನ್ ಬೇಕು ಏನ್ ಬೇಡ ಅಂತೇಳಿ ನಾವು ಅಗತ್ಯವಾದ ವಸ್ತುಗಳನ್ನ ತಂದ್ಕೊಡ್ತಾ ಇರ್ತೀವಲ್ವಾ. ಯಾಕಂದ್ರೆ ಆ ಮಗು ಅಂತಹ ನಡವಳಿಕೆಯನ್ನ ಹೊಂದಿದೆ, ಅದಕ್ಕೋಸ್ಕರ ಅದು ಕೇಳದೇ ಇದ್ರೂ ಅದಕ್ಕೆಲ್ಲವೂ ಸಿಗ್ತಾ ಇದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ. ನಾವು ಕೂಡ ಅಷ್ಟೇ ಅಲ್ವಾ, ಅದು ಏನೇ ಕೇಳದೇ ಇದ್ರೂ ಬಾಯಿ ಬಿಟ್ಟು ನಾವೆಲ್ಲವನ್ನ ತಂದ್ಕೊಡ್ತಾ ಇದೀವಿ ಅಂದ್ರೆ ಅವಳ ಒಳ್ಳೆಯ ಗುಣಕ್ಕೆ ನಾವು ಸ್ಪಂದಿಸ್ತಾ ಇದೀವಿ ಅಂತ ಅರ್ಥ. ಅಲ್ಲಿಗೆ ನಾವು ಕೂಡ ಈ ರೀತಿ ಗುಣ ಸ್ವಭಾವಗಳನ್ನ ಬದಲಾಯಿಸ್ಕೊಂಡು ನಾವು ಬಾಬಾರಲ್ಲಿ ಶರಣಾದ್ರೆ ನಾವು ಏನೇ ಬೇಡದಿದ್ರೂ ಪರವಾಗಿಲ್ಲ, ಬಾಬಾ ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ನಮ್ಗೆ ಏನ್ ಬೇಕು ಯಾವ ಸುಖ ಶಾಂತಿ ನೆಮ್ಮದಿ ಬೇಕು ಅದೆಲ್ಲವನ್ನ ತುಂಬಿಸ್ತಾ ಹೋಗ್ತಾರೆ. ನಮ್ಗೆ ಯಾವ್ದು ಕೆಟ್ಟದೋ ಯಾವ್ದು ಕೆಟ್ಟದ್ ಮಾಡ್ತಾ ಇದೋ ಅದನ್ನೆಲ್ಲವನ್ನ ನಮ್ಮಿಂದ ದೂರ ಇಡ್ತಾ ಹೋಗ್ತಾರೆ. ನಾವಾದರೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳ ವಿಚಾರದಲ್ಲಿ ಅವರಿಗೆ ಯಾವುದು ಕೆಟ್ಟದು, ಅವರಿಗೆ ಯಾವುದು ಅನಾರೋಗ್ಯವನ್ನು ಕೊಡುತ್ತೆ, ಯಾವ ಊಟ ಅವರಿಗೆ ಒಳ್ಳೇದಲ್ಲ ಅಂತೇಳಿ ಹೇಗೆ ಕಾಳಜಿ ಮಾಡ್ತೀವಲ್ವಾ, ಏನು ಕೊಡಿಸಿದ್ರೆ ಒಳ್ಳೇದು, ಅವಳು ಏನನ್ನ ಉಟ್ಕೊಂಡ್ರೆ ಒಳ್ಳೇದು, ಎಲ್ಲವನ್ನ ನಾವು ತೀರ್ಮಾನ ಮಾಡ್ತೀವಿ ಅಂದರೆ ಅದು ನಮ್ಮ ಕಾಳಜಿಯಾಗಿರುತ್ತೆ. ಅದಕ್ಕೆ ಪ್ರತಿಯಾಗಿ ಆ ಮಗುವು ಕೂಡ ನಮ್ಮ ಜೊತೆ ಸ್ಪಂದಿಸಿದಾಗ ನಮ್ಗೆ ಇನ್ನೂ ಹೆಚ್ಚಿನ ಆನಂದ ಆಗತ್ತೆ. ಅದು ಕೇಳದೆ ಇದ್ರೂ ನಾವೆಲ್ಲವನ್ನ ತಂದ್ಕೊಡ್ತೀವಲ್ವ, ಅದೇ ರೀತಿ ಬಾಬಾ ಆ ಗುರುವಿಗೆ ಇಷ್ಟ ಆಗೋ ರೀತಿಲಿ, ಅವರನ್ನ ಪ್ರಸನ್ನಗೊಳಿಸುವ ರೀತಿಲಿ ನಮ್ಮ ರೀತಿ ನಡವಳಿಕೆಗಳು ಇದ್ದಾಗ, ನಮ್ಮ ಮನಸ್ಥಿತಿಗಳು ಇದ್ದಾಗ ನಾವೇನೂ ಕೇಳೋದೇ ಬೇಡ ಬಾಯ್ಬಿಟ್ಟು, ಎಲ್ಲವೂ ಅವರಾಗಿ ನಮ್ಮ ಜೀವನದಲ್ಲಿ ಒಂದೊಂದಾಗಿ ಸುಖ ಶಾಂತಿ ನೆಮ್ಮದಿಯ ರೂಪದಲ್ಲಿ ತುಂಬಿಸ್ತಾ ಹೋಗ್ತಾರೆ. ಹಾಗಾಗಿ ನಾವು ಅದು ಬೇಕು ಇದು ಬೇಕು ಅಂತ ಹೇಳಿ ಕೇಳೋ ಬದಲು ಬಾಬಾ ಸದಾ ನೀವೇ ನನ್ನ ಜೊತೆಗಿರಿ ಅಂತ ಹೇಳಿ ದಿನನಿತ್ಯ ನಮ್ಮ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಮಗು ಬಂದು ಯಾಕಮ್ಮ ಹೀಗೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದೆ ಅಂದ್ರೆ ಆ ಪ್ರಶ್ನೆಗೆ ಉತ್ತರ ಕೊಡುವ ಸಮರ್ಥತೆ, ಮನಸ್ಥಿತಿ ಎರಡೂ ಕೂಡ ನಮ್ಗಿರ್ಬೇಕಲ್ವಾ. ಯಾಕೆ ನಮ್ಮ ಜೀವನದಲ್ಲಿ ಇಷ್ಟು ಕಷ್ಟ ದುಃಖ ಸಮಸ್ಯೆಗಳಿದಾವೆ ಬಾಬಾ ಅಂತೇಳಿ ನಾವು ಬಾಬಾರವರನ್ನ ಪ್ರಶ್ನೆ ಮಾಡ್ತಾ ಇದೀವಿ ಅಂದ್ರೆ ಮೊದಲು ಅದಕ್ಕೆ ಉತ್ತರ ನಮ್ಮಲ್ಲೇ ಇದೆ ಅಂತೇಳಿ ನಾವು ತಿಳ್ಕೊಂಡೇ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಅದಕ್ಕೆ ಕಾರಣ ನಾವೇ ಆಗಿರ್ತೀವಿ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗಾಗಿ ನಾವು ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಹಾಗೆ ನೀವೇ ನನ್ನ ಜೊತೆಗಿರಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಾವು ಬಾಬಾರವರ ಹತ್ರ ಒಂದು ಅವಿನಾಭಾವ ಸಂಬಂಧವನ್ನ ಹೊಂದಬೇಕು. ಬಾಬಾರವರಿಗೆ ಇಷ್ಟ ಆಗೋ ಹಾಗೆ ಪ್ರೀತಿ, ಕರುಣೆ, ದಯೆ, ಪ್ರೇಮದ ಗುಣಗಳನ್ನು, ಒಳ್ಳೆಯ ಸೇವೆಯ ಗುಣಗಳನ್ನು ನಾವು ಹೊಂದಿದಾಗ ನಾವು ಏನೇ ಕೇಳದೇ ಇದ್ದರೂ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೆಯ ಬದಲಾವಣೆಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಈಗ ಕೂಡ ಅದೇ ಆಗ್ತಾ ಇರೋದು ನಮ್ಮ ಜೀವನದಲ್ಲಿ. ಬಾಬಾರವರನ್ನು ನಂಬಿ ನಾವು ನಡೀತಾ ಇದ್ದೀವಿ ಅಂದರೆ ನಮ್ಮಲ್ಲಿ ಒಳ್ಳೆಯ ಮನೋಭಾವವನ್ನು, ಒಳ್ಳೆಯ ವ್ಯಕ್ತಿತ್ವವನ್ನು, ಒಳ್ಳೆಯ ಸೇವೆಯ ಗುಣಗಳನ್ನು ನಾವು ಬೆಳೆಸ್ಕೊಂಡಿದ್ದೀವಿ. ಕರುಣೆ ಇದೆ ಈಗ ನಮ್ಮಲ್ಲಿ, ಪ್ರೀತಿ ಇದೆ, ಪ್ರೇಮ ಇದೆ, ಎಲ್ಲಿಗೂ ಪ್ರಾಣಿ ಪಕ್ಷಿಗಳು ಕೂಡ ಹಂಚುತ್ತಾ ಇದ್ದೀವಿ ಅಂದರೆ ಪ್ರಕೃತಿಯ ಮೇಲೂ ಕೂಡ ನಾವು ಪ್ರೀತಿಯನ್ನ, ಪ್ರೇಮವನ್ನ, ಕರುಣೆಯನ್ನ ತೋರಿಸ್ತಾ ಇದ್ದೀವಿ. ಈ ರೀತಿಯಾಗಿ ನಮ್ಮ ವ್ಯಕ್ತಿತ್ವ ಬದಲಾಗ್ತಾ ಇದೆ ಅಂದ್ರೆ ಖಂಡಿತ ನಮ್ಮ ಭವಿಷ್ಯ ಒಳ್ಳೆಯ ಮಟ್ಟದಲ್ಲಿ ರೂಪಿಸಿ ಕೊಟ್ಟೇ ಕೊಡ್ತಾರೆ. ನಾವೇನು ಬಯಸದೇ ಇದ್ರೂ ಕೂಡ ನಮ್ಮ ಜೀವನದಲ್ಲಿ ನಮ್ಮ ಭವಿಷ್ಯ ಒಳ್ಳೆಯ ರೀತಿಲಿ ರೂಪುಗೊಳ್ಳುವ ಸಿದ್ಧತೆ ನಡೀತಾ ಇದೆ ಅಂತಲೇ ನಾವು ಅರ್ಥ ಮಾಡ್ಕೊಳ್ಬೇಕು. ಗುರುವಿನಲ್ಲಿ ಈ ರೀತಿ ಸಮರ್ಪಣೆ ಆಗಬೇಕು ಸ್ನೇಹಿತರೆ. ಪೂಜೆ ವ್ರತ ನಿಯಮಗಳನ್ನು ಪಾಲಿಸಿದ ತಕ್ಷಣವೇ ಬಾಬಾ ಪ್ರಸನ್ನರಾಗ್ತಾರೆ ಅಂತಲ್ಲ. ವ್ರತ ನಿಯಮಗಳನ್ನು ಪಾಲಿಸಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇರೋಲ್ಲ. ಯಾಕಂದ್ರೆ ಆ ಸಮಯದಲ್ಲಿ ಒಂದು ನಿಗದಿತ ಸಮಯ ಮಾಡಿಕೊಂಡು ನಾವು 9 ದಿನಗಳ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿರ್ತೀವಿ. ಆ ಸಮಯದಲ್ಲಿ ನಾವು ಏನೂ ಕೆಟ್ಟದನ್ನ ಬಯಸೋದಿಲ್ಲ, ನಮ್ಗೆ ಗೊತ್ತಿದೆ ಕೆಟ್ಟದನ್ನ ಬಯಸಬಾರ್ದು ಅಂತೇಳಿ, ಹಾಗಾಗಿ ನಾವು ಮಾಡ್ತಾ ಇರೋದಿಲ್ಲ. ಅದೇ ನಾವು ಆ 9 ದಿನಗಳ ನಂತರವೂ ಅದೇ ತರ ಇರ್ತೀವ, ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಲ್ವಾ. ಹಾಗಾಗಿ ನಾವು ಪೂಜೆ ಪುನಸ್ಕಾರಗಳನ್ನ ವ್ರತಗಳನ್ನ ಪಾಲಿಸದೇ ಇದ್ರೂ ಪರವಾಗಿಲ್ಲ, ಮಾನವೀಯತೆ ಮನುಷ್ಯತ್ವಗಳನ್ನ, ದಯೆ, ಕರುಣೆ, ಪ್ರೇಮ, ಸೇವೆ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ನಾವು ಪಾಲನೆ ಮಾಡಿದಾಗ ಖಂಡಿತವಾಗಿಯೂ ಆ ಗುರು ಪ್ರಸನ್ನಗೊಳ್ತಾರೆ ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳೇ ಮನುಷ್ಯರೇ ಆಗಲಿ ಏನೋ ಕಷ್ಟ ಅಂತ ಇದ್ದಾರೆ, ನಮ್ಮ ಸುತ್ತಮುತ್ತ ಆ ಕಷ್ಟದ ವಿಚಾರ ನಮ್ಮ ಕಿವಿಗೆ ಬಿದ್ದಿದೆ ಅಂದಾಗ ನಾವು ಅದಕ್ಕೆ ಸ್ವಲ್ಪ ಮಟ್ಟಿಗಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದೀವಿ ಅಂದರೆ ಖಂಡಿತ ಆ ಗುಣವನ್ನು ಬಾಬಾ ಮೆಚ್ಚುತ್ತಾರೆ. ಹಾಗೆ ಯಾವುದೋ ಪ್ರಾಣಿಗೆ ಕಷ್ಟ ಆಗ್ತಾ ಇದೆ, ಯಾವುದೋ ಮನುಷ್ಯರಿಗೆ ಕಷ್ಟ ಆಗ್ತಾ ಇದೆ, ಆ ಸಂದರ್ಭದಲ್ಲಿ ನಮಗೆ ಸಹಾಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಒಂದು ನಿಷ್ಕಲ್ಮಶ ಭಾವದಿಂದ ಅವರಿಗೋಸ್ಕರ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಕೂಡ ಬಾಬಾ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಈ ರೀತಿಯ ಮನಸ್ಥಿತಿಯೊಂದಿಗೆ ನಮ್ಮ ಜೀವನವನ್ನ, ನಮ್ಮ ರೀತಿ ನೀತಿಗಳನ್ನ ನಾವು ಬದಲಾಯಿಸಿಕೊಂಡಾಗ, ನಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನ ಹೊಂದಿ ನಾವು ಇನ್ನೊಬ್ಬರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಿದೀವಿ ಅಂದ್ರೆ ಇದೇ ಗುಣವನ್ನ ಬಾಬಾ ಮೆಚ್ಚುತ್ತಾರೆ. ಇದೇ ಗುಣಕ್ಕೆ ಬಾಬಾ ಕನೆಕ್ಟ್ ಆಗ್ತಾರೆ. ಯಾವಾಗಲೂ ಸದಾ ನಮ್ಮ ಜೊತೆಗೆ ಇರ್ತಾರೆ, ನಮ್ಮನ್ನ ರಕ್ಷಣೆ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ನಾವು ಬೇಡದೇ ಇದ್ರೂ ಕೇಳದೇ ಇದ್ರೂ ಎಲ್ಲವನ್ನ ನಮ್ಮ ಜೀವನಕ್ಕೆ ತುಂಬಿಸ್ತಾ ಹೋಗ್ತಾರೆ, ನಮ್ಮ ಭವಿಷ್ಯವನ್ನ ರೂಪಿಸಿಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಇದೇ ಬಾಬಾರವರ ಜೊತೆ ಕನೆಕ್ಟ್ ಆಗುವ ಒಂದು ಪ್ರಮುಖವಾದ ಉಪಾಯ ಆಗಿದೆ. ಈ ಉಪಾಯ ಮಾಡಿ ನೋಡ್ರಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗೋದ್ರ ಜೊತೆಗೆ ಅದ್ಭುತವಾದ ಫಲಗಳು ಕೂಡ ತನ್ನಿಂದ ತಾನೇ ತುಂಬಿಕೊಳ್ತಾ ಹೋಗ್ತವೆ. ಸುಖ, ಶಾಂತಿ, ನೆಮ್ಮದಿಯನ್ನ ನೀವು ಹುಡುಕಿ ಎಲ್ಲೂ ಹೋಗೋದೇ ಬೇಡ, ಅದೇ ನಿಮ್ಮ ಜೀವನದಲ್ಲಿ ತಾನಾಗಿ ಬರ್ಲಿಕ್ಕೆ ಶುರುವಾಗತ್ತೆ. ಯಾಕಂದ್ರೆ ಒಬ್ಬ ಗುರುವನ್ನ ಪ್ರಸನ್ನಗೊಳಿಸುವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಗುರುವು ಪ್ರಸನ್ನಗೊಂಡ್ರು ಅಂದ್ರೆ ಏನೆಲ್ಲ ಆಗ್ಬೋದು ಗೊತ್ತಲ್ಲ? ಹರ ಮುನಿದರು ಗುರು ಮುನಿ ಅನ್ನೋ ಮಾತು ಕೇಳಿಲ್ವಾ? ಹಾಗೆ ಗುರುವನ್ನ ನಾವು ಪ್ರಸನ್ನಗೊಳಿಸ್ಕೊಂಡ್ವಿ ಅಂದ್ರೆ ಆ ಹರನನ್ನ ನಾವು ಸಂಪೂರ್ಣವಾಗಿ ಒಲಿಸಿಕೊಂಡ ರೀತಿಯಲ್ಲಿ ಸ್ನೇಹಿತರೆ. ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಈ ರೀತಿಯಾಗಿ ಬದಲಾವಣೆಯನ್ನ ಮಾಡ್ಕೊಳ್ರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಳ್ಳೆಯ ಫಲಭರಿತವಾದ ಕ್ಷಣಗಳನ್ನ ನೀವು ಕಾಣ್ತೀರಾ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.